ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ದಾವಣಗೆರೆಯಲ್ಲಿ ಇಬ್ಬರು PSI ಅಧಿಕಾರಿಗಳು ದರೋಡೆಗೆ ಯತ್ನ ಮಾಡಿದಂತಹ ಘಟನೆ ನಡೆದಿದೆ. ಯಾವ ರೀತಿ bengaluru ಇನಲ್ಲಿ 7 ಕೋಟಿ ದರೋಡೆಗೆ ಪೊಲೀಸ್ ಪೇದೆಯೊಬ್ಬ ಸಹಕಾರವನ್ನು ಮಾಡಿದ್ನೋ, ಅದೇ ರೀತಿ davanagere ಯಲ್ಲಿ ಇಬ್ಬರು PSI ಅಧಿಕಾರಿಗಳು ನೇರವಾಗಿ ಚಿನ್ನದ ವ್ಯಾಪಾರಿಯನ್ನ ದರೋಡೆ ಮಾಡುವಂಥ ಯತ್ನವನ್ನು ಮಾಡಿದ್ದಾರೆ. ಇದರ ಬಗ್ಗೆ one kannada news mega exclusive ಸ್ಟೋರಿಯೊಂದನ್ನು break ಮಾಡ್ತಾ ಇದೆ. ಯಾರು ಆ PSI ಅಧಿಕಾರಿಗಳು, ಯಾಕೆ ಒಂದು ದರೋಡೆ ಯತ್ನವನ್ನು ಮಾಡಿದ್ರು, ಇದ್ರ ಬಗ್ಗೆ one kannada news ಸುದ್ದಿಯೊಂದನ್ನು ಬ್ರೇಕ್ ಮಾಡ್ತಿದೆ. Let's break. ಯಾರು ಆ ಪೊಲೀಸ್ ಅಧಿಕಾರಿಗಳಂತ ನೋಡ್ತಾ ಹೋಗೋಣಂತೆ, ಯಾರ ಬಳಿ ದರೋಡೆಗೆ ಯತ್ನವನ್ನು ಮಾಡಿದ್ರು ಅಂತೇಳಿ. ಬಂಗಾರದ ವ್ಯಾಪಾರಿ ಬಳಿ ದರೋಡೆಗೆ ಯತ್ನಿಸಿದ PSI, police ಅಧಿಕಾರಿಗಳೇ ಕಳ್ಳರಾದ ಸ್ಟೋರಿ ಇದು. ಪೊಲೀಸರೇ ಕಳ್ಳರಾಗಿ ಬಂಧನಕ್ಕೊಳಗಾದ ಸ್ಟೋರಿ ಇದು. davanagere ಯಲ್ಲಿ ನಡೆದಂತಹ ಘಟನೆ. ಬಂಗಾರದ ವ್ಯಾಪಾರಿಯನ್ನ ಅಡ್ಡಗಟ್ಟಿ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ. IG squad ಹೆಸರಿನಲ್ಲಿ ಅಧಿಕಾರ ದುರುಪಯೋಗ ಮಾಡಿಕೊಂಡಂತಹ PSIಗಳು. ಇಬ್ಬರು PSIಗಳಿಂದ ದರೋಡೆಗೆ ಯತ್ನ, ಅವರ ಬಂಧನ ಕೂಡ ಆಗಿದೆ. ನಕಲಿ ಗನ್ ಬಳಸಿ ದರೋಡೆಗೆ ಯತ್ನಿಸಿದ ಪೊಲೀಸ್ ಅಧಿಕಾರಿಗಳು. KSRTC bus ನಿಲ್ದಾಣದ ಬಳಿ ಹೈಡ್ರಾಮಾ ಮಾಡಿದಂತಹ PSIಗಳು. davanagere bus ನಿಲ್ದಾಣದಲ್ಲಿ ವ್ಯಾಪಾರಿಯನ್ನ ಲಾಕ್ ಮಾಡಿದ್ದ ಅಧಿಕಾರಿಗಳು. ಎರಡು ಕಾರಿನಲ್ಲಿ ಬಂದಿದ್ದ PSI ಅಧಿಕಾರಿಗಳಿಂದ ದರೋಡೆಗೆ ಯತ್ನ ಆಗಿರುವಂಥದ್ದು. ಹಾವೇರಿ ಜಿಲ್ಲೆಯ PSI Praveen, PSI Malappa ಬಂಧಿತ ಆರೋಪಿಗಳು. ಚಿನ್ನದ ವ್ಯಾಪಾರಿಯಿಂದ 72 ಗ್ರಾಂ ಚಿನ್ನ ಪಡೆದಂತಹ PSIಗಳು. ಆಟ ಆಡುವ ಏರ್ಗನ್ ತಂದು ಬೆದರಿಸಿದಂತಹ ಅಧಿಕಾರಿಗಳು. ಎಸ್, ಇದು davanagere ಯ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನು one kannada news break ಮಾಡ್ತಾ ಇದೆ. ಲೇಟ್ ನೈಟ್ ಈ ಸುದ್ದಿಯನ್ನು ಬ್ರೇಕ್ ಮಾಡ್ತಿದ್ದೀವಿ, ಯಾಕಂದ್ರೆ ಇದು ಎಕ್ಸ್ಕ್ಲೂಸಿವ್ ಸ್ಟೋರಿ ಆಗಿರುವಂಥದ್ದು. ಪೊಲೀಸ್ ಅಧಿಕಾರಿಗಳೇ ದರೋಡೆಗೆ ಯತ್ನ ಮಾಡಿರುವಂಥದ್ದು. ಯಾವ ರೀತಿ ಮೊನ್ನೆ bengaluru ಇನಲ್ಲಿ ATM ವಾಹನವನ್ನು ಅಡ್ಡಗಟ್ಟಿ 7 ಕೋಟಿ ದರೋಡೆಗೆ ಒಬ್ಬ PC sketch ಹಾಕಿದ್ನೋ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸ್ಕೆಚ್ ಹಾಕಿಕೊಟ್ಟು ಕಳ್ಳತನವನ್ನು ಮಾಡಿಸಿದ್ನೋ, ದರೋಡೆಯನ್ನು ಮಾಡಿಸಿದ್ನೋ, ಅದೇ ರೀತಿ davanagere ಯಲ್ಲಿ ಇಬ್ಬರು PSI ಅಧಿಕಾರಿಗಳು, ಇವರು ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲ, PSI ಅಧಿಕಾರಿಗಳು ಇಬ್ಬರು ಸೇರಿ ಒಬ್ಬ ಚಿನ್ನದ ವ್ಯಾಪಾರಿಯನ್ನು ಅಡ್ಡಗಟ್ಟಿ ಆತನ ಬಳಿ 72ರಿಂದ 75 ಗ್ರಾಮ್ ಚಿನ್ನವನ್ನು ಪಡೆದು ಪರಾರಿಯಾದಂತಹ ಘಟನೆ. ನಂತರ ಆ ಘಟನೆ IGಗೆ ಗೊತ್ತಾದ ಮೇಲೆ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನು ಬಂಧನವನ್ನು ಮಾಡಿದ್ದಾರೆ. ಬೆಳಗ್ಗೆಯಿಂದ ಇವತ್ತೇನು ಸೋಮವಾರ ಬೆಳಗ್ಗೆ 9 ಗಂಟೆಯಿಂದ ಹಿಡಿದು ರಾತ್ರಿ 9 ಗಂಟೆವರೆಗೂ ಕೂಡ ಅವರನ್ನು ಇನ್ವೆಸ್ಟಿಗೇಷನನ್ನು ಮಾಡ್ತಾ ಇದ್ದಾರೆ. davanagere ಯ KTG ನಗರ ಪೊಲೀಸ್ ಠಾಣೆಯಲ್ಲಿ ಆ ಇಬ್ಬರು PSIಗಳನ್ನು ಇನ್ವೆಸ್ಟಿಗೇಷನ್ ಮಾಡ್ತಿರುವಂಥದ್ದು. ನೀವೇನು ದೃಶ್ಯಗಳನ್ನು ನೋಡ್ತೀವಿ, ಇದು davanagere ಯ KTJ ನಗರ ಪೊಲೀಸ್ ಠಾಣೆ. ಇದೇ ಠಾಣೆಗೆ ವ್ಯಾಪ್ತಿ ಬರುವಂತಹ ನಗರದ KSRTC bus ನಿಲ್ದಾಣದ ಬಳಿ ನಿನ್ನೆ ರಾತ್ರಿ ಭಾನುವಾರ ತಡರಾತ್ರಿ ಯಾವ ಚಿನ್ನದ ವ್ಯಾಪಾರಿ ಒಬ್ಬ, ಕಾರವಾರ ಮೂಲದ ಚಿನ್ನದ ವ್ಯಾಪಾರಿ ಒಬ್ಬ ಬಸ್ನಲ್ಲಿ ಸುಮಾರು 80 ಲಕ್ಷದ ಮೌಲ್ಯದ ಚಿನ್ನವನ್ನು ತಂದಿದ್ದ ಅಂತೇಳಿ ಆ ಮಾಹಿತಿ. ಆ ಮಾಹಿತಿಯನ್ನು ಪಡೆದುಕೊಂಡಂತಹ PSIಗಳಿಬ್ಬರು, ಒಬ್ಬ ಮಾಳಪ್ಪ, ಇನ್ನೊಬ್ಬ ಪ್ರವೀಣ್ ಅಂತೇಳಿ, ಇಬ್ಬರು ಕೂಡ ಹಾವೇರಿ ಜಿಲ್ಲೆಯ PSIಗಳು. ಈ ಇಬ್ಬರು ಕೂಡ ಏನು ಮಾಡ್ತಾರೆ, ಎರಡು ಕಾರ್ನಲ್ಲಿ ಪ್ರತ್ಯೇಕವಾಗಿ ದಾವಣಗೆರೆಗೆ ಬರ್ತಾರೆ. ಬಂದು ಆ ವ್ಯಾಪಾರಿ ಬರುವಂತಹ ಬಸ್ ನಂಬರ್ ಏನು, ಆ ವ್ಯಾಪಾರಿ ಯಾರು, ಎಲ್ಲವನ್ನೂ ಕೂಡ ಟ್ರ್ಯಾಕ್ ಮಾಡ್ತಾ ಇರ್ತಾರೆ ಇಬ್ಬರಿಗೂ. ಆ ವ್ಯಾಪಾರಿ ಬಂದ ತಕ್ಷಣವೇ ಒಂದು ಏರ್ ಗನ್ನನ್ನು ತೆಗೆದುಕೊಂಡು, ಏನು ಮಕ್ಕಳು ಆಡ್ತಾರಲ್ಲ ಈ ವಾಟರ್ ಹೊಡೆಯುವಂಥ ಏರ್ ಗನ್, ನಾಚಿಕೆ ಆಗುತ್ತೆ ನನಗೆ ಹೇಳಲಿಕ್ಕೂ ಕೂಡ, ಆ ಒಂದು ಏರ್ ಗನ್ನನ್ನು ತೆಗೆದುಕೊಂಡೋಗಿ ಆ ಒಂದು ಚಿನ್ನದ ವ್ಯಾಪಾರಿಗೆ ಬೆದರಿಸ್ತಾರೆ. ನಾವು IG squad, ನಾವು IG ಸ್ಕ್ವಾಡಿಂದ ಬಂದಿದ್ದೀವಿ, ನೀನು ಯಾವುದೇ ರೀತಿಯ GST ಇಲ್ದಲೇ ಹಣವನ್ನು ಕೊಟ್ಟು ಕೇವಲ 80 ಲಕ್ಷ ಮೌಲ್ಯದ ಚಿನ್ನವನ್ನು ತಂದಿದ್ದೀಯಾ, ಯಾವುದಕ್ಕೂ ಕೂಡ ಇದಕ್ಕೆ ದಾಖಲಾತಿಗಳಿಲ್ಲ ಇದಕ್ಕೆ, ಹಾಗಾಗಿ ನಿನ್ನನ್ನು ಬಂಧನ ಮಾಡ್ತೀವಿ ಅಂತೇಳಿ ಬೆದರಿಸಿದ್ದಾರೆ. IG squad ಅಂತ ಹೇಳಿದ್ದಾರೆ. ಇದೇ ಕಾರ್ ನೀವೇನು ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, KA 28 MB ಅಂತ ಏನು ಬ್ಲ್ಯಾಕ್ ಕಲರ್ ಗಾಡಿ ಇದೆ ಒಂದು, ಇದೊಂದು ಕಾರು ಮತ್ತೊಂದು ಕಾರು, ಎರಡು ಕಾರ್ನಲ್ಲಿ ಇಬ್ಬರು ಬಂದಿರ್ತಾರೆ. ಬಂದು ರಾತ್ರಿ ವೇಳೆ ಅವ್ರನ್ನ ಏನು ಚಿನ್ನದ ವ್ಯಾಪಾರಿ ಇರ್ತಾನೆ, ಕಾರವಾರದ ಮೂಲದ ವ್ಯಾಪಾರಿಯನ್ನು ಬಂಧನ ಮಾಡ್ತಿದ್ದೀವಿ ನಿನ್ನನ್ನು, ನೀನು ಹಣ ಕೊಟ್ಟರೆ ಅಥವಾ ಚಿನ್ನವನ್ನು ಕೊಟ್ಟರೆ ನಿನ್ನ ಬಿಟ್ಟು ಕಳಿಸ್ತೀವಿ ಅಂತೇಳಿ 72ರಿಂದ 75 ಗ್ರಾಮ್ ಚಿನ್ನವನ್ನು ಪಡೆದುಕೊಂಡು ಆತನನ್ನು ಬಿಡ್ತಾರೆ. ನಂತರ ಚಿನ್ನದ ವ್ಯಾಪಾರಿ ಒಂದಷ್ಟು ಎನ್ಕ್ವೈರಿ ಮಾಡ್ತಾನೆ, ದಾವಣಗೆರೆಯಲ್ಲಿ IG squad ಅಂದರೆ ಯಾರ್ಯಾರಿದ್ದಾರೆ ಏನು ಎಲ್ಲವನ್ನೂ ಕೂಡ ಗಮನಕ್ಕೆ ತರ್ತಾನೆ. ಸೊ ಅದು ಬರುವಂಥ ಸಂದರ್ಭದಲ್ಲಿ IG squad ಯಾರೂ ಇರೋದಿಲ್ಲ. ಇಬ್ಬರು ಏನಿದ್ದಾರೆ, ಪ್ರವೀಣ್ ಹಾಗೂ ಮಾಳಪ್ಪ, ಇಬ್ಬರು ಕೂಡ IG squad ಅಲ್ಲ ಅವರು. ಈ ಮಾಳಪ್ಪ ಏನಿದ್ದಾನೆ, ಹಂಸಬಾವಿ ಪೊಲೀಸ್ ಸ್ಟೇಷನಲ್ಲಿ ಈತನ 87 ಅಂದರೆ ಇಸ್ಪೀಟನ್ನು ಆಡಿಸ್ತಾ ಇರ್ತಾನೆ. ಈತನ ಇಸ್ಪೀಟ್ ಆಡಿಸ್ತಾ ಇದ್ದಾನೋ ಒಂದು ಕಾರಣಕ್ಕೋಸ್ಕರ IG ಈತನನ್ನು ಸಸ್ಪೆಂಡ್ ಮಾಡಿ IGಯ ಕಂಟ್ರೋಲ್ ರೂಮ್ಗೆ ಹಾಕ್ಕೊಂಡಿರ್ತಾನೆ. ನೀನಲ್ಲಿ ಇಸ್ಪೀಟ್ ಆಡಿಸ್ತಿದ್ಯಪ್ಪ, ನೀನು ಈ ಕೆಲಸಕ್ಕೆ ನಾಲಾಯಕ್, ನೀನು PSI ಕೆಲಸಕ್ಕೆ ಬಾ ಅಂತಂದೇಳಿ IG control ರೂಮ್ಗೆ ಒಂದು ತಿಂಗಳಿಂದ ಹಾಕೊಂಡಿರ್ತಾರೆ. ಇನ್ನೊಬ್ಬ ಪ್ರವೀಣ್ ರಾಣೆಬೆನ್ನೂರಿನಲ್ಲಿ ಟ್ರಾಫಿಕ್ ಇನ್ಸ್ಪೆಕ್ಟರಾಗಿ ವರ್ಕ್ ಮಾಡಿದ್ದ, ಈಗ ಎಲ್ಲಿ ಮಾಡ್ತಿದ್ದಾನೋ ಗೊತ್ತಿಲ್ಲ. ಈ ಇಬ್ಬರು ಕೂಡ ಅಯೋಗ್ಯರು ದಾವಣಗೆರೆಗೆ ಬರ್ತಾರೆ. ಬಂದು ಆ ಒಂದು ಚಿನ್ನದ ವ್ಯಾಪಾರಿಯನ್ನು ಅಡ್ಡಗಟ್ಟಿ ದರೋಡೆಗೆ ಯತ್ನವನ್ನು ಮಾಡ್ತಾರೆ. ಯಾಕೆ ನಾನು ದರೋಡೆ ಅಂತ ಪದ ಬಳಸ್ತಿದ್ದೀನಿ ಅಂತಂದರೆ, ಇವರು ಒಂದು ವೇಳೆ ಆ ವ್ಯಕ್ತಿ ನಕಲಿ ಚಿನ್ನವನ್ನು ತಂದಿದ್ದರೆ ಅಥವಾ ಕಳ್ಳತನದ ಚಿನ್ನವನ್ನು ತಂದಿದ್ದರೆ ಅದನ್ನು ಲೀಗಲ್ ಪ್ರೊಸೀಜರ್ ಯಾವ ರೀತಿ ಇತ್ತು, ಒಂದು FIR ಮಾಡ್ಕೊಂಡಂತಾಗಿರ್ಬೋದು ಅಥವಾ NCR ಮಾಡಿಕೊಂಡು ಅಥವಾ ಅವ್ರನ್ನ ಜುಡಿಷಿಯರಿ ಕಸ್ಟಡಿ ಕೊಡುವಂಥದ್ದು ಆ ರೀತಿ ಅದು ಮಾಡಬೇಕಿತ್ತು. ಆದರೆ ಇದು ಯಾವುದನ್ನು ಕೂಡ ಮಾಡಿಲ್ಲ. ಇವರಿಬ್ಬರು ಕೂಡ ಬೇರೆ ಬೇರೆ ಠಾಣೆಯಲ್ಲಿರುವಂಥವ್ರು. ಅವರಿಬ್ಬರಿಗೂ ದಾವಣಗೆರೆಯಲ್ಲಿ ಬಂದು ಕೆಲಸ ಮಾಡುವಂಥ ಅರ್ಹತೆ ಯೋಗ್ಯತೆ ಎರಡೂ ಕೂಡ ಇರಲಿಲ್ಲ. ಅಂಥವರು ಕಾರಲ್ಲಿ ಬರ್ತಾರೆ, ದಾವಣಗೆರೆ ಕಾರಿನಲ್ಲಿ ಬಂದುಬಿಟ್ಟು ಆ ಚಿನ್ನದ ವ್ಯಾಪಾರಿಯನ್ನೇ ಎದುರಿಸಿ 72 ಗ್ರಾಮ್ ಚಿನ್ನವನ್ನು ಪಡೆದುಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ತಾರೆ. ಈ ವಿಚಾರ IG ಅವ್ರಿಗೆ ಗೊತ್ತಾಗುತ್ತೆ, SP ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ಅವರಿಬ್ಬರನ್ನು ಕೂಡ ಕರೆಸ್ತಾರೆ, ವಿಚಾರಣೆಗೆ ಅಂತ ಕರೆಸ್ತಾರೆ. ಕರೆಸಿ ಬೆಳಗ್ಗೆ 9 ಗಂಟೆಯಿಂದ ಕೂಡ ವಿಚಾರಣೆಯನ್ನು ಮಾಡ್ತಾರೆ. ನಮಗಿರೋ ಮಾಹಿತಿ ಪ್ರಕಾರ, ಒನ್ ಕನ್ನಡ ನ್ಯೂಸ್ಗಿರೋ ಮಾಹಿತಿ ಪ್ರಕಾರ, ಆರಂಭದ ತನಿಖೆಯಲ್ಲಿ ಈ ಇಬ್ಬರು ಕೂಡ ಪ್ರವೀಣ್ ಹಾಗೂ ಮಾಳಪ್ಪ ಏನಿದ್ದಾರೆ, ಇಲ್ಲ ನಮಗೇನು ಗೊತ್ತಿಲ್ಲ, ನಾವು ತುಂಬ ಪ್ರಾಮಾಣಿಕರು ಅಂತೇಳಿ ನಾಟಕವನ್ನು ಆಡ್ತಾರೆ. ಯಾವಾಗ IG ರವಿಕಾಂತೇಗೌಡರು, ನೀವು ಯಾವ ರೀತಿ ಸಾರ್ವಜನಿಕರಿಗೆ ಟ್ರೀಟ್ಮೆಂಟನ್ನು ಕೊಡ್ತೀರಿ, ಯಾವ ರೀತಿ ಸಾರ್ವಜನಿಕರ ತಪ್ಪು ಮಾಡೋದು ನಡೆಸ್ಕೊಳ್ತೀರಿ, ಆ ರೀತಿ ನಡೆಸ್ಕೊಳ್ಳಿ ಅಂತಂದೇಳಿ ಸೂಚನೆ ಕೊಟ್ಟ ನಂತರ ಇಬ್ಬರು ಮಧ್ಯಾಹ್ನ 3, 3:30 ಮೇಲೆ ಹೌದು ನಾವು ಬಂದಿದ್ದು ನಿಜ, 6,000 ರೂಪಾಯಿ ಬೆಲೆ ಬಾಳುವಂಥ 2 ನಕಲಿ ಗನ್ಗಳನ್ನು, ಏರ್ ಗನ್ಗಳನ್ನು ತೆಗೆದುಕೊಂಡು ಬಂದು ಅದು ಬೆದರಿಸಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ. ಹೀಗಾಗಿ ಇಬ್ಬರ ಮೇಲೆ ಒಂದು FIR ಕೂಡ ಆಗಿದೆ. ಯಾರು ಚಿನ್ನದ ವ್ಯಾಪಾರಿ ಇದ್ದ, ಆ ವ್ಯಾಪಾರಿಯನ್ನು ಕರೆಸ್ಬಿಟ್ಟು ಈ ಇಬ್ಬರು PSI ಅಧಿಕಾರಿಗಳ ಮೇಲೆ ಈಗ FIR ಅನ್ನು ಮಾಡಿದ್ದಾರೆ. ಮೆಡಿಕಲ್ ಟೆಸ್ಟ್ ಎಲ್ಲ ಆದಮೇಲೆ ಅವರನ್ನು ಜುಡಿಷಿಯರಿ ಕಸ್ಟಡಿಗೆ ಕೊಡುವಂಥದ್ದು, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂಥ ಕೆಲಸ ಕೂಡ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ನಿಜಕ್ಕೂ ಕೂಡ ಇದೊಂದು ಶ್ಲಾಘನೀಯ ಕೆಲಸ ಪೊಲೀಸ್ ಇಲಾಖೆ. ಯಾಕಂದರೆ ತಮ್ಮದೇ ಇಲಾಖೆಯ ಅಧಿಕಾರಿಗಳು ತಪ್ಪು ಮಾಡಿದಾಗ ಅವರನ್ನು ರಕ್ಷಣೆಗೆ ಹೋಗದೆ ತಪ್ಪು ಯಾರೇ ಮಾಡಿದ್ರು ತಪ್ಪು ಅಂತೇಳಿ IG ರವಿಕಾಂತೇಗೌಡರು ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಈ ರೀತಿಯಾಗಿ ಅವರಿಬ್ಬರನ್ನ ಕೂಡ ಅರೆಸ್ಟ್ ಮಾಡಿಸಿ ಅವರನ್ನು ಜೈಲಿಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಮೊನ್ನೆ bengaluru ಇನಲ್ಲಿ ಏನು 7 ಕೋಟಿ ದರೋಡೆ ಆಯಿತು, ಆಗ ಗೋವಿಂದಪುರ ಠಾಣೆಯ ಪೊಲೀಸ್ ಅಣ್ಣಪ್ಪ ನಾಯಕ್ ಒಬ್ಬ PC 7 ಕೋಟಿ ದರೋಡೆಯನ್ನು ಮಾಡಲಿಕ್ಕೆ ಯಾವ ರೀತಿ ಮಾಡಬೇಕು ಅಂತ ಸ್ಕೆಚ್ ಹಾಕಿ ಕೊಡ್ತಾನೆ. ದುರದೃಷ್ಟ ಇಲ್ಲಿ PSIಗಳಿಬ್ಬರು ಕೂಡ ಅವರೇ ನಕಲಿ ಗನ್ನನ್ನು ತೆಗೆದುಕೊಂಡು ಬಂದು, ಏರ್ ಗನ್ನನ್ನು ತೆಗೆದುಕೊಂಡು ಬಂದು ಚಿನ್ನದ ವ್ಯಾಪಾರಿನ ಅಡ್ಡಗಟ್ಟಿ ನಾವು ಪೊಲೀಸ್ನವರು, ನಾವು IG squad ಅಂತೇಳಿ ಸುಳ್ಳು ಸುಳ್ಳು ಹೇಳ್ಕೊಂಡು ಅವನ ಬಳಿ 75ರಿಂದ 72 ಗ್ರಾಮ್ ಚಿನ್ನವನ್ನು ತೆಗೆದುಕೊಂಡು ಹೋಗ್ತಾರೆ. ಅಕ್ಷರಶಃ ಇದೊಂದು ರೀತಿ ದರೋಡೆನಿದು. ಹಾಗಾಗಿ ನಾವು ದರೋಡೆನ ಒಂದು ಪದವನ್ನು ಒಂದು ಕಡೆ ನ್ಯೂಸ್ ಬಳಸ್ತಾ ಇದ್ದೀವಿ. ಇಂಥ ಅಧಿಕಾರಿಗಳು ನಿಜಕ್ಕೂ ಕೂಡ ನಾಲಾಯಕ್ಗಳು. ಇವರೆಲ್ಲ ಕೆಲಸ ಮಾಡಲಿಕ್ಕೆ ನಾಚಿಕೆ ಆಗಬೇಕು. ಇವರೆಲ್ಲ ಯಾವ ಮುಖವನ್ನು ಇಟ್ಕೊಂಡು ನಾಳೆ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಯಾವ ರೀತಿ ಇದೆ ಅಂದರೆ ಇವರೆಲ್ಲ ಜೈಲಿಗೆ ಹೋಗ್ತಾರೆ, ತಿಂಗಳ 2 ತಿಂಗಳು ಬಿಟ್ಟು ಬೇಲಾಗುತ್ತೆ, ಮತ್ತೆ ಬರ್ತಾರೆ, ಹೋಗಿ ಮತ್ತೆ ಜಾಯಿನ್ ಆಗ್ತಾರೆ. ಇವೆಲ್ಲವೂ ಕೂಡ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಇರುವಂಥದ್ದು. ಇವರಿಂದ ಏನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ನಾನು ಹೇಳ್ತಾ ಇದ್ದೆ ಆಗಲೇ, ಮಾಳಪ್ಪ ಹಂಸಬಾವಿ ಪೊಲೀಸ್ ಸ್ಟೇಷನಲ್ಲಿ ಈತನೇ 87 ಅಂದರೆ ಇಸ್ಪೀಟನ್ನು ಆಡಿಸ್ತಾ ಇದ್ದಂತೆ. ಪೊಲೀಸ್ನವರೇ ಈಗ ಕಳ್ಳರಾಗ್ತಾ ಹೋದರೆ ಕಳ್ಳರು ಪೊಲೀಸರಾಗಬೇಕಾಗತ್ತೆ. ಈಗ ಕಳ್ಳರೇ ಪೊಲೀಸರಾಗಿರುವಂಥದ್ದು. ಯಾರು ಆ ಕಳ್ಳ ಅಥವಾ ಏನು ಚಿನ್ನದ ವ್ಯಾಪಾರಿ ಕಳ್ಳತನ ಮಾಡಿದ್ದ ಅಥವಾ ಕಳ್ಳ ಮಲ್ಲನ ತಂದಿದ್ದ ಅಂತೇಳಿ ನೀವು ಅರೆಸ್ಟ್ ಮಾಡ್ಲಿಕ್ಕೆ ಹೋಗಿದ್ರು, ಅದೇ ವ್ಯಕ್ತಿ ಈಗ ಇವ್ರ ಮೇಲೆ ಹಾಕ್ಕೊಟ್ಟಿರುವಂಥದ್ದು, ನಿಮ್ಮ ಅಧಿಕಾರಿಗಳು ಬಂದು ಈ ರೀತಿ ಮಾಡಿದ್ದಾರೆ ಅಂತೇಳಿ. ಕಳ್ಳರು ಪೊಲೀಸರಾಗ್ತಿದ್ದಾರೆ, ಪೊಲೀಸರು ಕಳ್ಳರಾಗ್ತಾ ಇದ್ದಾರೆ. ಜನಕ್ಕೆ ವಿಶ್ವಾಸನೇ ಇಲ್ಲದಂತಾಗಿದೆ ಪೊಲೀಸರ ಮೇಲೆ. ದಂಧೆಗಳನ್ನು ಮಾಡಿಸ್ತಾ ಇದ್ದಾರೆ ಪೊಲೀಸರು ಅಂತೇಳಿ ಒಂದು ಆರೋಪ ಇದೆ. ಆ ಎಲ್ಲ ಆರೋಪಕ್ಕೆ ಉತ್ತರ ಕೊಡಬೇಕು ಅಂದರೆ ರವಿಕಾಂತೇಗೌಡರ ರೀತಿಯಾಗಿ, SP Umaprashant ಅವರ ರೀತಿಯಾಗಿ ಯಾರೇ ತಪ್ಪು ಮಾಡಿದ್ರು ತಪ್ಪು ಅಂತೇಳಿ ಅವರ ಇಲಾಖೆಯ ಸಿಬ್ಬಂದಿ ವಿರುದ್ಧ ಕ್ರಮವನ್ನು ಕೈಗೊಂಡ್ರೆ ಮಾತ್ರ ಈ ರೀತಿಯಾದ ಘಟನೆಗಳು ಬಹುಶಃ ಕಡಿಮೆ ಆಗ್ಬೋದು ಅನಿಸುತ್ತೆ. ಎಸ್, ಇದು ಒನ್ ಕನ್ನಡ ನ್ಯೂಸ್ನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ಅವರಿಬ್ಬರು ಫೋಟೋನ ನಾವು ತೋರಿಸ್ಬೇಕಿತ್ತು. ಇದು ಎಕ್ಸ್ಕ್ಲೂಸಿವ್ ಸ್ಟೋರಿ ಬ್ರೇಕ್ ಮಾಡುವ ಉದ್ದೇಶದಿಂದ ನಮಗೆ ಫೋಟೋ ಲಭ್ಯವಾಗಿಲ್ಲ. ನಾಳೆ ಬೆಳಗ್ಗೆ ಮಂಗಳವಾರ ಅವರ ಫೋಟೋ ಸಮೇತ ಮತ್ತೊಂದು ಸುದ್ದಿಯನ್ನು ಬ್ರೇಕ್ ಮಾಡ್ತೀವಿ. ಯಾವ ರೀತಿಯಾಗಿ ಇವರು ಪ್ಲಾನನ್ನು ಮಾಡಿದರು, ಅವರಿಗೆ ಯಾವ ರೀತಿಯಾಗಿ ಮಾಹಿತಿಯನ್ನು ಬಂತು, ಏನು ಯಾವ ರೀತಿಯಾಗಿ ಪೊಲೀಸ್ ಇಲಾಖೆ ಅವರನ್ನು ಬಂಧನವನ್ನು ಮಾಡ್ತು, ಯಾವ ಸೆಕ್ಷನ್ ಅಡಿ FIR ದಾಖಲಾಗಿದೆ, ಎಲ್ಲವನ್ನೂ ಕೂಡ one kannada news ಮತ್ತೊಂದು ಬ್ರೇಕಿಂಗ್ ಸುದ್ದಿಯಲ್ಲಿ ಅವರ ಫೋಟೋ ಸಮೇತ ಬ್ರೇಕಿಂಗನ್ನು ಮಾಡ್ತಾ ಹೋಗ್ತೀವಿ. ಎಸ್, ಇದಾಗಿತ್ತು ಒನ್ ಕನ್ನಡ ನ್ಯೂಸ್ನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ಮತ್ತೊಂದು ಸ್ಟೋರಿ ಜೊತೆ ಬರ್ತೀನಿ, ಎಲ್ಲರಿಗೂ ನೋಡ್ತಾ ಇರಿ one Kannada news.